ಸರ್, ಎಷ್ಟು ಕಾಪಿ ಬೇಕು?
ಮೂರು.
ಎರಡು ಕೊಡ್ತೀವಿ, ಇನ್ನು ಐವತ್ತು ರೂಪಾಯಿ ಕೊಡ್ರಿ.
ಹಾಂ, ಓಕೆ.
ಫಿಫ್ಟಿ ಪೇ ಮಾಡಿ.
वो पढ़ाई है क्या?
ಮೇಡಮ್, ಚೇಂಜ್ ಇಲ್ವಲ್ಲ?
ಇಲ್ಲ, ನಮ್ಮ ಹತ್ರ.
ಮೇಡಮ್, ತರ್ಟಿ ಇದೆ, ಮಿಕ್ಕಿದ್ದು ಫೋನ್ ಪೇ ಮಾಡೋಕ್ಕಾಗಲ್ವಾ?
ಫೋನ್ ಪೇ ಮಾಡಿಸ್ಕೊಳಂಗಿಲ್ಲ.
ತರ್ಟಿ ಇದೆ, ಚೇಂಜ್ ಇಲ್ಲ.
ಬೇರೆ ಯಾರಿಗಾರು ಫೋನ್ ಪೇ ಮಾಡಿ.
सभी
ಏಯ್, ಫೋನ್ ಪೇ ಮಾಡಿಸ್ಕೊಂಡು ಇಪ್ಪತ್ತು ರೂಪಾಯಿ ಕೊಡ.
ಬೇರೆ ಯಾರಿಗಾದ್ರು ಫೋನ್ ಪೇ ಮಾಡೋದು ಆಚೆನಾ?
ಯಾರಿಗಾರು ಮಾಡಿ ಸರ್. ಎಷ್ಟೈತೆ? ಮೂವತ್ತೈತಾ?
ಹ್ಞೂ.
ಈ ಮೇಡಮ್ ಇಪ್ಪತ್ತು ಮಾಡಿರಿ. ಮೇಡಮ್, ಮಾಡಿಸ್ಕೊಳ್ರಿ ಮೇಡಮ್ ನೀವು ಇಪ್ಪತ್ತು ರೂಪಾಯಿ.
ಮೈಸೂರು ಬ್ಯಾಂಕ್.
ಬಂತ ಮೇಡಮ್ ನಿಮಗೆ ಇಪ್ಪತ್ತು ರೂಪಾಯಿ?
ಮಲ್ಲೇಶ್ವರಂ ಬಿ ಬಿ ಎಂ ಪಿ ಕಚೇರಿಯಲ್ಲಿ ಲಂಚದ ಬಲಿ. ಕಂಪ್ಯೂಟರ್ ಆಪರೇಟರ್ ಲಂಚವತಾರ, ಸಾರ್ವಜನಿಕರ ಆಕ್ರೋಶ. ಫೋನ್ ಪೇ, ಗೂಗಲ್ ಪೇ, ನಗದು ಎಲ್ಲವೂ ಲಂಚಕ್ಕೆ ಸೈ. ಬಿಟ್ಟಿ ಭಾಗ್ಯಗಳ ಜೋಬಿಗೆ ಕತ್ತರಿ, ಹೆಚ್ಚುವರಿ ಶುಲ್ಕ ವಸೂಲಿ. ಕಾಂಗ್ರೆಸ್ ಸರ್ಕಾರದ ದೌರ್ಬಲ್ಯಕ್ಕೆ ನಾಗರಿಕರ ಕಿಡಿ. ಬೆಂಗಳೂರು ನಗರದ ಮಲ್ಲೇಶ್ವರಂ ಬಿ ಬಿ ಎಂ ಪಿ ಕಚೇರಿಯಲ್ಲಿ ಸಾಮಾನ್ಯ ಜನರಿಗೆ ತೀವ್ರ ಆಕ್ರೋಶ ಹುಟ್ಟುವಂತಹ ಘಟನೆ ಬೆಳಕಿಗೆ ಬಂದಿದೆ. ಜನನ ಹಾಗೂ ಮರಣ ಪ್ರಮಾಣ ಪತ್ರ ನೀಡುವ ಹೊಣೆ ಹೊತ್ತಿರುವ ಕಂಪ್ಯೂಟರ್ ಆಪರೇಟರ್ ಪ್ರತಿ ಅರ್ಜಿದಾರರಿಂದ ಐವತ್ತು ರೂಪಾಯಿ ಲಂಚ ಬೇಡಿಕೆ ಇಡುತ್ತಿರುವುದು ಬಹಿರಂಗವಾಗಿದೆ. ಜನನ ಮರಣ ಪ್ರಮಾಣ ಪತ್ರ ಪಡೆಯಲು ಸರ್ಕಾರ ನಿಗದಿಪಡಿಸಿದ ಶುಲ್ಕಕ್ಕಿಂತ ಹೆಚ್ಚುವರಿ ಹಣವನ್ನ ಮಾತ್ರವೇ ಫೋನ್ ಪೇ, ಗೂಗಲ್ ಪೇ ಅಥವಾ ನಗದು ರೂಪದಲ್ಲಿ ಪಡೆದ ನಂತರವೇ ದಾಖಲೆಗಳನ್ನ ನೀಡುತ್ತಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದೆ. ಕಾಂಗ್ರೆಸ್ ಸರ್ಕಾರ ಆಡಳಿತ ನಡೆಸುತ್ತಿರುವ ಈ ಸಂದರ್ಭದಲ್ಲಿ ಬಡ ಬಿಟ್ಟಿ ಭಾಗ್ಯ ಕುಟುಂಬಗಳಿಗೆ ಕೂಡ ಕಚೇರಿಗಳಲ್ಲಿ ಹೆಚ್ಚುವರಿ ಹಣ ವಸೂಲಿ ನಡೆಯುತ್ತಿರುವುದು ಖಂಡನೀಯವೆಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ ಉಚಿತ ಸೇವೆಗಳಿಗೂ ಈಗ ಲಂಚ ಕೊಡುವ ದಿನ ಬಂದಿದೆ. ಸಾಮಾನ್ಯರ ಜೋಬಿಗೆ ಕತ್ತರಿ ಬೀಳುತ್ತಿದೆ ಎಂದು ಸ್ಥಳೀಯರು ಕಿಡಿಕಾರಿದ್ದಾರೆ. ಮಲ್ಲೇಶ್ವರಂ ಬಿ ಬಿ ಎಂ ಪಿ ಕಚೇರಿಯಲ್ಲಿ ನಡೆಯುತ್ತಿರುವ ಈ ಲಂಚದ ಕಹಿ ವಾಸ್ತವ ಇನ್ನಾದರೂ ಹೆಚ್ಚುತ್ತಾ ಹೋಗಬೇಕೇ ಎಂಬ ಪ್ರಶ್ನೆಯನ್ನ ನಾಗರಿಕರು ಎತ್ತಿದ್ದಾರೆ. ಜಿಬಿಎ ಅಧಿಕಾರಿಗಳು ಕೂಡ ಈ ಕುರಿತಂತೆ ಕ್ರಮ ಕೈಗೊಳ್ಳಬೇಕಿದೆ ಎಂಬ ಒತ್ತಡ ಹೆಚ್ಚುತ್ತಿದೆ.
ಸರ್, ಎಷ್ಟು ಕಾಪಿ ಬೇಕು?
ಮೂರು.
ಎರಡು ಕೊಡ್ತೀವಿ, ಇನ್ನು ಐವತ್ತು ರೂಪಾಯಿ ಕೊಡ್ರಿ.
ಹಾಂ, ಓಕೆ.
ಫಿಫ್ಟಿ ಪೇ ಮಾಡಿ.
ಫಿಫ್ಟಿ.
ಅವತ್ತು ಐವತ್ತೈದು ಕಟ್ಟಿದ್ದೀರಾ?
ಹೌದು.
ಬೇರೆ ರೇಷನ್ ಕಾರ್ಡ್ ಮಾಡ್ತಿದ್ದೀರಾ? वो पढ़ाई है क्या?
ಮೇಡಮ್, ಚೇಂಜ್ ಇಲ್ವಲ್ಲ?
ಇಲ್ಲ, ನಮ್ಮ ಹತ್ರ.
हाँ, स्कूल का भी है। पीछे वो भी डाल दो। सभी प्रूफ डाले तो File आपका स्ट्रांग होगा तब।
Father name, address.
ಮೇಡಮ್, ತರ್ಟಿ ಇದೆ, ಮಿಕ್ಕಿದ್ದು ಫೋನ್ ಪೇ ಮಾಡೋಕ್ಕಾಗಲ್ವಾ?
ಫೋನ್ ಪೇ ಮಾಡಿಸ್ಕೊಳಂಗಿಲ್ಲ.
कोर्ट और
ತರ್ಟಿ ಇದೆ, ಚೇಂಜ್ ಇಲ್ಲ.
ಬೇರೆ ಯಾರಿಗಾರು ಫೋನ್ ಪೇ ಮಾಡಿ.
सभी
ಏಯ್, ಫೋನ್ ಪೇ ಮಾಡಿಸ್ಕೊಂಡು ಇಪ್ಪತ್ತು ರೂಪಾಯಿ ಕೊಡ.
ಇಪ್ಪತ್ತೈದು.
टू थाउजेंड इलेवन में किया ना?
ಕ್ಯಾಶ್ ಇಲ್ಲ.
हाँ, मैं बोला टू थाउजेंड इलेवन में इशू किया ना, तब क्या कर रहे थे? अभी टू थाउजेंड ट्वेंटी फाइव ना।
ಬೇರೆ ಯಾರಿಗಾದ್ರು ಫೋನ್ಪೇ ಮಾಡೋಂಗಿಲ್ಲ ಆಚೆನಾ?
ಯಾರಿಗಾರು ಮಾಡಿ ಸರ್. ಎಷ್ಟೈತೆ? ಮೂವತ್ತೈತಾ?
ಹ್ಞೂ.
ಈ ಮೇಡಮ್ಗೆ ಇಪ್ಪತ್ತು ಮಾಡಿರಿ ಮೇಡಮ್, ಮಾಡಿಸ್ಕೊಳ್ರಿ ಮೇಡಮ್ ನೀವು ಇಪ್ಪತ್ತು ರೂಪಾಯಿ ಕೊಡ್ರಿ. ಮೂವತ್ತು ನಂಬರ್ ಅವ್ರು ಹೇಳ್ತಾರೆ, ಕೊಡು ನೀನು.
ನಮ್ಮ ಆಧಾರ್ ಕಾರ್ಡು ಅಡ್ರೆಸ್ ಎಲ್ಲ ಚೇಂಜ್ ಇದೆ.
ಎಷ್ಟು ಹೆಸರು ಏನಿದೆ ಸರ್?
ಎಲ್ಲ ಐತಲ್ಲ,
ಅದಕ್ಕೆ ಹಾಕು ರಬ್ಬರ್ ಟ್ಯಾಗ್ ಏನಾದ್ರು.
ಬರ್ಸಿದ್ರು ಲೆಟರ್ ಬರ್ಕೊಂಡೇನಲ್ಲ.
ಎಲ್ಲೈತೆ ಇದು?
ಚೇಂಜ್ ನೇಮ್ ಚೇಂಜ್ ಮಾಡಬೇಕಂತ ನಮ್ಮದು ನೋಡಿ ಮೇಡಮ್.
ಹಾಂ, ಇಬ್ಬರು ಸೈನ್ ಮಾಡಬೇಕು. ಬೇರೆ ಏನಿದೆ ನಿಮ್ದು ಆಧಾರ್ ಬಿಟ್ಟು?
ಆಧಾರ್ ಒಂದು ಇದೆ, ಪ್ಯಾನ್ ಕಾರ್ಡ್ ಇದೆ.
ಹಾಂ, ನಿಮ್ದು ಹೆಸರು ಡಾಕ್ಯುಮೆಂಟ್ಸ್ ಎಲ್ಲ ಹಾಕಿ ಅನ್ನಲ್ಲ.
ಹಾಂ, ಪ್ಯಾನ್ ಕಾರ್ಡ್ ಇದೆ.
ಕೊಟ್ಟು ಹಾಕಿ, ಅದು ಒಂದು ಜೆರಾಕ್ಸ್ ಹಾಕಿ.
ಓಕೆ.
ಹ್ಞೂ.
ಎಕ್ಸ್ಟರ್ನಲ್ ಕಾಪಿ ಬೇಕಾದರೆ ಅಪ್ಲೈ ಮಾಡ್ಕೊಬೋದು.
ತಗೋಬೋದು ಇನ್ನೊಂದು ದಿವಸ ಯಾವಾಗ ಇವತ್ತಿರಲ್ಲ, ಇನ್ನು
ಆಯಿತು, ನಿಮ್ಮ ಹೆಸರು ಚೇಂಜಸ್ ಆಗಬೇಕಲ್ಲ, ಚೇಂಜಸ್ ಆಗೋ ಕನಿಷ್ಠ ತ್ರೀ ಡಾಕ್ಯುಮೆಂಟ್ಸ್
ಮೇಡಮ್, ನಂಬರ್ ಹೇಳ್ತೀರಾ?
ಯಾವತ್ತಾದ್ರು.
ಓಕೆ.
ಆ ತ್ರೀ ಡಾಕ್ಯುಮೆಂಟ್ಸಲ್ಲೂ ಚೇಂಜ್
ಏ, ಇದಾಗಲ್ಲ ಕಣೋ, ಡೈವರ್ಸ್ ಇದು.
ಡಬಲ್ ನೈನ್ ಅಲ್ವಾ
ಅಲ್ಲೇ ಹೋಗ್ಬೇಕು.
ಅದೇ ಎಲ್ಲಿ ತಾಲೂಕು ಆಫೀಸಾ ಇಲ್ಲ?
ಎಲ್ಲಿ ಬೋತ್ ಆಗಿದ್ದವರು?
ಅಲ್ಲಿ ಯಾರನ್ನ ಕೇಳಿದ್ರು ನಮಗೆ ಬರಲ್ಲ, ನಮಗೆ ಬರಲ್ಲ ಅಂತಾರೆ.
ಈ ವರ್ಷದ ಅಲ್ಲೇ ಹೋಗ್ಬೇಕು.
ಅಥವಾ ಕಂದಾಯ ಭವನ್ಗೆ ಹೋಗ್ರಿ.
ಕಂದಾಯ ಭವನ ಅದೇ ಯಲಹಂಕ ಇದೆಯಲ್ಲ, ಅದೇ
ಎಲ್ಲ ನಂಗೂ ಗೊತ್ತಿಲ್ಲ ಎಲ್ಲೇ ಇರೋದು ಕಂದಾಯ ಭವನ.
ಕಂದಾಯ ಭವನ ಮೆಜೆಸ್ಟಿಕ್.
ಇಲ್ಲಿ ಮೇಡಮ್ ಕೋರ್ಟ್ ಹಿಂದೆ.
ಅದೇ ಮೆಜೆಸ್ಟಿಕ್.
ಮೇಡಮ್, ಆಗಿದೆ.
ಮೈಸೂರು ಬ್ಯಾಂಕು.
ಹೌದೌದು,
ಬಂತ ಮೇಡಮ್ ನಿಮಗೆ ಇಪ್ಪತ್ತು ರೂಪಾಯಿ?
ತಾಲೂಕು ಆಫೀಸಲ್ಲಿ ಕೇಳಿ, ತಾಲೂಕು ಆಫೀಸ್ಗೆ ಬರೋದು.
ಅದೇ ಬ್ಯಾಟ್ರಾಯನಪುರ ತಾಲೂಕು ಆಫೀಸ್ಗೆ ಹೋಗಿದ್ವಿ,
ಹ್ಞೂ, ಇಲ್ಲಿ ಇಲ್ಲಿ ಈ ತಾಲೂಕು ಆಫೀಸ್ಗೆ ಹೋಗಿ,
ಹಾಂ, ಹೌದು.
ಇಲ್ಲಿಗೆ ಹೋಗೋದಾ?
ಇಲ್ಲಿಗೆ ಹೋಗಿ ಒಂದು ಸತಿ ವಿಚಾರಿಸಿ.
ಓಕೆ. ಹ್ಞೂ.
ಲೇ, ಸ್ವಾತಿ ಹೆಸ್ರಲ್ಲಿ ಅಫಿಡವಿಟ್ ತೆಗ್ದಿದ್ದೀರಲ್ಲ, ಸ್ವಾತಿ ಯಾರು? ನೀವೇನು ಆಟ ಆಡ್ತೀರಲ್ರ ಇಲ್ಲಿ ನಮ್ಮ ಹತ್ರ?
ಏನು ಸ್ವಾತಿ, ನನಗೇನು madam ಗೊತ್ತು?
Thank you ma'am.
ಅಪ್ಲಿಕೆಂಟ್.